ನಮಸ್ತೆ ಸ್ನೇಹಿತರೆ, ನಾವು ಮಾಡುವ ಕೆಲಸ ಕಾರ್ಯಗಳು ಯಶಸ್ವಿಯಾಗಬೇಕಾದರೆ ನಾವು ನಿರಂತರವಾಗಿ ಕೆಲಸವನ್ನು ಮಾಡುತ್ತಲೇ ಹೋಗಬೇಕು ಹಾಗೂ ಆ ಕೆಲಸದ ಮೇಲೆ ಭಯಭಕ್ತಿ ಎನ್ನುವುದು ಇರಬೇಕು ಮತ್ತು ಟೈಮ್ ಕಡೆಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಅದು ನಿರಂತರವಾಗಿ ಬೆಳೀತದೆಯೋ ಇಲ್ಲವೋ ಎನ್ನುವುದರ ಬಗ್ಗೆ ಪ್ರತಿನಿತ್ಯ ವೀಕ್ಷಣೆಯನ್ನು ಮಾಡುತ್ತಿರಬೇಕು. ಜೊತೆಗೆ ತಳಪಾಯವೆನ್ನುವುದು ಬಹಳ ಗಟ್ಟಿಯಾಗಿರಬೇಕು ಮತ್ತು ಆ ಕೆಲಸವನ್ನು ನಾವು ಎಲ್ಲಿ ಮಾಡುತ್ತಿದ್ದೇವೆ ಮತ್ತು ಹೇಗೆ ಮಾಡುತ್ತಿದ್ದೇವೆ ಮತ್ತು ಯಾವುದರ ಸಲುವಾಗಿ ಮಾಡುತ್ತಿದ್ದೇವೆ ಎಂಬ ಮತ್ತು ನಾವು ಆ ಕೆಲಸವನ್ನು ಮಾಡುತ್ತಿರುವ ಉದ್ದೇಶದ ಬಗ್ಗೆ ನಮಗೆ ಪರಿಪೂರ್ಣವಾದ ಜ್ಞಾನವಿರಬೇಕು. ಆವಾಗ ಮಾತ್ರ ಆ ಒಂದು ಕೆಲಸವು ಸಕ್ಸಸ್ ಆಗಲಿಕ್ಕೆ ಸಾಧ್ಯವಿದೆ, ನಾವು ಬೆಳೆಯಲಿಕ್ಕೆ ಸಾಧ್ಯವಿದೆ. ಧನ್ಯವಾದಗಳು ಸ್ನೇಹಿತರೆ.